ಜಗತ್ತಿನ ಭೂಪಟವನ್ನು ಕಣ್ಮುಂದೆ ನಿಲ್ಲಿಸಿಕೊಂಡಾಗ ಆಫ್ರಿಕಾದ ಸಮೀಪ ಹಿಂದೂ ಮಹಾಸಾಗರದಲ್ಲಿ ಕಂಡುಬರುವ ದ್ವೀಪಸಮೂಹ Mauritius. ಇಲ್ಲಿನ ಜನಸಂಖ್ಯೆ ಕೇವಲ 12 ಲಕ್ಷ. ಈ ಪೈಕಿ ಶೇಕಡಾ 70 ಮಂದಿ ಭಾರತೀಯರೇ. ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡಾ 52ರಷ್ಟು ಹಿಂದೂಗಳು. ರಾಮನಿಂದ ಹತನಾದ ಮಾರೀಚನ ನೆಲವೇ ಕ್ರಮೇಣ Mauritius ಆಯಿತೆಂಬ ನಂಬಿಕೆ ಕೆಲವರದ್ದು. ಮೊದಲ ಪ್ರಧಾನಿ Shiva Sagar ಬಿಹಾರದ ಭೋಜ್ಪುರಿ ಜಿಲ್ಲೆಯವರಾದ ಕಾರಣ ಭೋಜ್ಪುರಿ ಭಾಷೆ ಈ ನೆಲದಲ್ಲಿ ಆಳವಾಗಿ ಬೇರೂರಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. 5,000 ಕಿಲೋಮೀಟರ್ ಆಚೆಗಿರುವ ದ್ವೀಪರಾಷ್ಟ್ರ Mauritius ಈಗ ಪ್ರಧಾನಿ Narendra Modi ಭೇಟಿಯ ಕಾರಣಕ್ಕೆ ಸುದ್ದಿಯಲ್ಲಿದೆ. ದೇಹ ಬೇರೆ, ಆತ್ಮ ಒಂದೇ ಎನ್ನುವಂತೆ ಅಲ್ಲಿನ ಸಂಸ್ಕೃತಿಯ ಜೀವಾಳ ಭಾರತೀಯತೆ. ಇದ್ಹೇಗೆ ಸಾಧ್ಯವಾಯಿತು? ಕಾರಣ ಮಾರಿಷಸ್ಸನ್ನು ಕಟ್ಟಿದ್ದೇ ಬ್ರಿಟಿಷರ ಕಾರಣಕ್ಕೆ ಭಾರತದಿಂದ ಹೋಗಿದ್ದ ಕೂಲಿಕಾರ್ಮಿಕರು. ಸುಮಾರು 191 ವರ್ಷಗಳ ಹಿಂದೆ ಬ್ರಿಟಿಷರ ಬೂಟಿನ ಸಪ್ಪಳ ಕೇಳಿಸುತ್ತಿದ್ದ 18ನೇ ಶತಮಾನ. ಹಸಿವು ಕ್ಷಾಮದಿಂದ ತತ್ತರಿಸಿದ್ದ ಭಾರತದಲ್ಲಿ ಕೋಟ್ಯಂತರ ಬಡವರು ಪ್ರಾಣ ಬಿಟ್ಟರು. ದೇಶದಲ್ಲಿ ತಮ್ಮ ಹಿಡಿತ ಬಲಪಡಿಸಿಕೊಳ್ಳುವ ಉತ್ಸಾಹದಲ್ಲಿದ್ದ ಬ್ರಿಟಿಷರಿಗೆ ಇದೊಂದು ಅವಕಾಶದಂತೆ ತೋರಿತು. The great experiment ಹೆಸರಿನಲ್ಲಿ ಆಹಾರ ಉಳಿಸುವ ತಂತ್ರಕ್ಕಿಳಿದರು. ಆಗ ಅವರು ಮಾಡಿದ ಮೊದಲ ಕೆಲಸ ಒಂದಿಷ್ಟು ಸಾಲ ಮಾಡಿ ಅದನ್ನು ತೀರಿಸಲಾಗದ ಆರೋಪದಲ್ಲಿ ಜೈಲು ಪಾಲಾಗಿದ್ದವರನ್ನು ಗುಲಾಮಿತನದ ಕೂಪಕ್ಕೆ ತಳ್ಳಿದ್ದು. 5 ವರ್ಷ ಇಲ್ಲಿನ ಕಬ್ಬಿನ ಗದ್ದೆಗಳಲ್ಲಿ ಮೈಮುರಿದು ದುಡೀಬೇಕು. ಪುರುಷರಿಗೆ ತಿಂಗಳಿಗೆ 5,000, ಮಹಿಳೆಯರಿಗೆ 4,000 ಸಂಬಳ ಕೊಡ್ತೀವಿ ಎಂಬ ಒಪ್ಪಂದದ ಕಾಗದವನ್ನು ಮುಂದಿಟ್ಟು ಬ್ರಿಟಿಷ್ ಅಧಿಕಾರಿ ಚಾರ್ಲ್ಸ್ ಇವರೆಲ್ಲರ ಸಹಿ ಹಾಕಿಸಿಕೊಂಡ. ಈ ಒಪ್ಪಂದಕ್ಕೆ ತಲೆಬಾಗಿ 1834ರಿಂದ 1910ರ ನಡುವೆ ಭಾರತದಿಂದ ಇಲ್ಲಿಗೆ ಬಂದ ಒಟ್ಟು ಕೂಲಿಗಳು 4.5 ಲಕ್ಷಕ್ಕೂ ಹೆಚ್ಚು. Mauritius ದ್ವೀಪದಲ್ಲಿ ಭಾರತೀಯ ಕೂಲಿ ಕಾರ್ಮಿಕರು ಮೊದಲ ಬಾರಿಗೆ ಇಳಿದ ಸ್ಥಳ ಅಪ್ರವಾಸಿ ಘಾಟ್. ಈ ನೆಲವೀಗ ವಿಶ್ವ ಪಾರಂಪರಿಕ ತಾಣವಾಗಿದ್ದು ಇಲ್ಲಿ ಪ್ರತಿ ವರ್ಷ ನವೆಂಬರ್ 2ರಂದು ವಲಸಿಗರ ದಿನ ಎಂದು ಆಚರಿಸಲಾಗುತ್ತದೆ.
ಮಾರಿಷಸ್ನಿಂದ ಭಾರತಕ್ಕೆ ಮರಳಲು ಸಮುದ್ರ ಮಾರ್ಗದ ಹಡಗುಗಳೇ ಗತಿ. ಆದರೆ ಅವೆಲ್ಲವೂ ಬ್ರಿಟಿಷರ ಹಿಡಿತದಲ್ಲಿದ್ದವು. 1860ರ ಬಳಿಕ ಒಪ್ಪಂದದ ಅವಧಿ ಮುಗಿದ ಯಾವ ಕಾರ್ಮಿಕರನ್ನೂ ಬ್ರಿಟಿಷರು ಕರೆತರಲೇ ಇಲ್ಲ. ಕಬ್ಬಿನ ಗದ್ದೆ, ಗಾಣಗಳಲ್ಲಿ ಭಾರತೀಯ ಕೂಲಿಗಳನ್ನು ಅಮಾನವೀಯವಾಗಿ ಮನಬಂದಂತೆ ದುಡಿಸಿಕೊಳ್ಳಲಾಯಿತು. ತಿಂಗಳ ಕೂಲಿ ಇರಲಿ, ಕೆಲವೊಮ್ಮೆ ಒಪ್ಪೊತ್ತಿನ ಊಟವೂ ಅಷ್ಟಕ್ಕಷ್ಟೇ. ಇವರಿಂದಾಗಿ ಪ್ರಪಂಚದಲ್ಲಿ ಸಕ್ಕರೆ ಉತ್ಪಾದನೆ ಹೆಚ್ಚಿತು. ಬ್ರಿಟಿಷರ ಚಹಾಗಳು ರುಚಿಯಾದವೇ ಹೊರತು ಈ ಕೂಲಿಗಳಿಗೆ ಕಿಂಚಿತ್ತೂ ಪ್ರಯೋಜನವಾಗಲಿಲ್ಲ. ಕೈಗಾರಿಕಾ ಕ್ರಾಂತಿ ಬಳಿಕವಷ್ಟೇ ಜನರು ತಮ್ಮ ಹಕ್ಕುಗಳಿಗೆ ಹೋರಾಟ ಆರಂಭಿಸಿದರು. 1917ರಲ್ಲಿ ಮಾರಿಷಸ್ನಲ್ಲಿ ಬೃಹತ್ ಆಂದೋಲನ ನಡೆದು ಒಪ್ಪಂದಕ್ಕೊಳಪಟ್ಟ ಕಾರ್ಮಿಕರನ್ನು ಭಾರತಕ್ಕೆ ಕಳುಹಿಸುವ ನಿರ್ಧಾರ ತೆಗೆದುಕೊಳ್ಳಲಾಯಿತು. ಆದರೆ ಅಷ್ಟರಲ್ಲಾಗಲೇ ಭಾರತೀಯ ಕಾರ್ಮಿಕರ ಮೂರರಿಂದ ನಾಲ್ಕು ತಲೆಮಾರುಗಳು ಮಾರಿಷಸ್ನಲ್ಲಿ ಕಳೆದಿದ್ದವು. ಇವರೆಲ್ಲ Mauritius ತಮ್ಮ ಸ್ವಂತ ದೇಶವೆಂದು ಭಾವಿಸಿ ಅಲ್ಲಿಯೇ ಬೀಡುಬಿಟ್ಟರು. ಚಹಾ ಕಾಫಿಗೆ ದಾಸರಾಗಿದ್ದ ಬ್ರಿಟಿಷರಿಗೆ ಸಕ್ಕರೆ ಕೊರತೆ ಬಹಳ ಕಾಡುತ್ತಿತ್ತು. ಆ ಸಮಯದಲ್ಲಿ ಸಕ್ಕರೆಯನ್ನು Mauritius ಮತ್ತು ಸುತ್ತಮುತ್ತಲಿನ ದ್ವೀಪಗಳು ಯಥೇಚ್ಛ ಉತ್ಪಾದಿಸುತ್ತಿದ್ದವು. ಅದು 1834ರ ಸೆಪ್ಟೆಂಬರ್ 10ರಂದು ಕಲ್ಕತ್ತಾದಿಂದ ಈಗಿನ ಕೋಲ್ಕತ್ತಾ ಅಟ್ಲಾಸ್ ಎಂಬ ಹಡಗಿನ ಮೂಲಕ 36 ಕಾರ್ಮಿಕರನ್ನು ಮಾರಿಷಸ್ಗೆ ಕಳುಹಿಸಲಾಯಿತು. ಇವರೆಲ್ಲರೂ ಬಿಹಾರಿಗಳು. 53 ದಿನಗಳ ಪ್ರಯಾಣ ಮುಗಿಸಿ 1834ರ ನವೆಂಬರ್ 2ರಂದು ಮಾರಿಷಸ್ಗೆ ಕಾಲಿಟ್ಟರು. ಭಾರತೀಯರೇ ಕಟ್ಟಿದ ದೇಶ, ಬಿಹಾರಿ ಕೂಲಿಯ ಮಗ ಮೊದಲ ಪ್ರಧಾನಿಯಾದರು. ಕಬ್ಬಿನ ಗದ್ದೆಗಳಲ್ಲಿ ದುಡಿಯಲು ಭಾರತದಿಂದ ತೆರಳಿದ್ದ ಗುಲಾಮಿ ಕುಟುಂಬಗಳ ಪೈಕಿ ಬಿಹಾರದ ಮೋಹಿತ್ ರಾಮಗೂಲಂ ಕೂಡ ಒಬ್ಬರು. ಆರಂಭದಲ್ಲಿ ಹೊಲಗಳಲ್ಲಿ ದುಡಿದು ಬಳಿಕ ಸಕ್ಕರೆ ಕಾರ್ಖಾನೆಯಲ್ಲಿ ಪುಟ್ಟ ಕೆಲಸ ಹಿಡಿದರು. ಮೋಹಿತ್ ದ್ವೀಪದ ನೆಲದ ಭಾರತೀಯ ಸಂಪ್ರದಾಯವನ್ನು, ವಿಶೇಷವಾಗಿ ಭೋಜ್ಪುರಿ ಭಾಷೆಯನ್ನು ಪೋಷಿಸಿದರು. ಹಿಂದೂ ಧರ್ಮಕ್ಕೆ ಬೆನ್ನೆಲುಬಾಗಿ ನಿಂತರು. ತನ್ನಂತೆ ಮಗನ ಬಾಳು ಕಬ್ಬಿನ ಗದ್ದೆಗಳಲ್ಲಿ ಕಳೆದು ಹೋಗಬಾರದೆಂದು ತೀರ್ಮಾನಿಸಿ ಪುತ್ರ Shiva Sagar ರಾಮಗೂಲಂರನ್ನು ಇಂಗ್ಲೆಂಡಿಗೆ ಓದಲು ಕಳುಹಿಸಿದ್ದೇ ಈ ದೇಶಕ್ಕೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಯಿತು. ಅಷ್ಟರಲ್ಲಾಗಲೇ ಲಂಡನ್ನಿನಲ್ಲಿ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು.
ಲಂಡನ್ನಿನಲ್ಲಿ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಹೋರಾಟ ತಂತ್ರ ಹೆಣೆಯುತ್ತಿದ್ದರು. ಅವರಿಂದ ಪ್ರಭಾವಿತರಾಗಿ ಮಾರಿಷಸ್ಗೆ ಮರಳಿದ Shiva Sagar ದ್ವೀಪದಲ್ಲಿ ಕಾರ್ಮಿಕರ ಹಾಗೂ ಮತದಾನದ ಹಕ್ಕುಗಳಿಗಾಗಿ ದೊಡ್ಡ ಹೋರಾಟ ರೂಪಿಸಿದರು. ಲೇಬರ್ ಪಕ್ಷವನ್ನು ಕಟ್ಟಿ ಜನರನ್ನು ಒಗ್ಗೂಡಿಸಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. 1968ರಲ್ಲಿ Mauritius ಸ್ವಾತಂತ್ರ್ಯ ಕಂಡಿತು. Shiva Sagar ರಾಮಗೂಲಂ ಮಾರಿಷಸ್ನ ಮೊದಲ ಪ್ರಧಾನಿಯಾದರು. ಇವರನ್ನು ರಾಷ್ಟ್ರಪಿತ ಎಂದು ಕರೆಯಲಾಗುತ್ತಿತ್ತು. ಉಚಿತ ಶಿಕ್ಷಣ, ಧಾರ್ಮಿಕ ಹಕ್ಕುಗಳ ರಕ್ಷಣೆಯ ಜತೆಗೆ ಹಲವು ಮಹತ್ವದ ಸುಧಾರಣೆಯನ್ನು ತಂದರು. ರಾಮಗೂಲಂ ಕುಟುಂಬದ ಪ್ರಭಾವ ಈಗಲೂ ಮಾರಿಷಸ್ನಲ್ಲಿದೆ. Shiva Sagar ಪುತ್ರ ನವೀನ್ ಚಂದ್ರ ರಾಮಗೂಲಂ 1995ರಿಂದ 2014ರವರೆಗೆ ಎರಡು ಬಾರಿ ಮಾರಿಷಸ್ನ ಪ್ರಧಾನಿಯಾಗಿದ್ದರು. 2024ರಲ್ಲಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದರು. ಸಾಗರದ ವಾಣಿಜ್ಯ ಮಾರ್ಗದಲ್ಲಿ ಚೀನಾ ಪ್ರಾಬಲ್ಯ ತಗ್ಗಿಸಲು ಭಾರತಕ್ಕೆ Mauritius ಅತ್ಯಗತ್ಯ. ಚೀನಾ ಈಗಾಗಲೇ ಪಾಕ್ನ ಗ್ವಾದರ್, ಶ್ರೀಲಂಕಾದ ಹಂಬಂಟೋಟಾದಿಂದ ಆಫ್ರಿಕಾದ ದೇಶಗಳವರೆಗೆ ಬಂದರು ಸ್ಥಾಪಿಸಿದೆ. ಇದಕ್ಕೆ ಪ್ರತಿಯಾಗಿ ಭಾರತ 2015ರಿಂದ ಸಾಗರ್ ಯೋಜನೆ ಕೈಗೊಂಡಿದೆ. ಇದರಡಿಯಲ್ಲಿ Mauritius ತನ್ನ ಅಗಾಲೆಗಾ ಪ್ರದೇಶವನ್ನು ಭಾರತಕ್ಕೆ ಬಿಟ್ಟುಕೊಟ್ಟಿದೆ. ಇಲ್ಲಿ ಭಾರತೀಯ ಸೇನೆ ನೌಕಾ, ವಾಯುನೆಲೆ ಸ್ಥಾಪಿಸಿದೆ. ಹಿಂದೂ ಮಹಾಸಾಗರದಲ್ಲಿ ಚೀನಾದ ಮಿಲಿಟರಿ ಹಡಗುಗಳು ಮತ್ತು ಜಲಾಂತರ್ಗಾಮಿಗಳು ನೌಕೆಗಳ ಮೇಲೆ ಜಂಟಿಯಾಗಿ ಕಣ್ಣಿಡಲು ಇದರಿಂದ ಸಾಧ್ಯವಾಗಿದೆ. Mauritius ಸ್ವಾತಂತ್ರ್ಯ ಕಂಡಿದ್ದರೂ ಇದರ ಅಧೀನದ ಚಾಗೋಸ್ ದ್ವೀಪದ ಮೇಲೆ ಬ್ರಿಟನ್ ಇನ್ನೂ ನಿಯಂತ್ರಣ ಹೊಂದಿದೆ. ಈ ವಿವಾದದಲ್ಲಿ ಭಾರತ ಯಾವಾಗಲೂ Mauritius ಜತೆಗೆ ನಿಂತುಕೊಂಡಿದೆ. ಇದಕ್ಕೆ ಪ್ರತಿಯಾಗಿ Mauritius ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಕಾಯಂ ಸ್ಥಾನಕ್ಕಾಗಿ ಭಾರತದ ಪರ ಮತ ಚಲಾಯಿಸುತ್ತಾ ಬಂದಿದೆ. ಈ ದ್ವೀಪ ರಾಷ್ಟ್ರದ ವಿವಿಧ ಯೋಜನೆಗಳಲ್ಲಿ ಭಾರತ ವರ್ಷದಿಂದ ವರ್ಷಕ್ಕೆ ಹೂಡಿಕೆ ಹೆಚ್ಚಿಸುತ್ತಿದೆ. 2023ರಿಂದ 2024ರಲ್ಲಿ 7,403 ಕೋಟಿ ರೂಪಾಯಿ ಗಳಷ್ಟು ಹೂಡಿಕೆ ಮಾಡಿತ್ತು. 2000ರಿಂದ ಇಲ್ಲಿಯವರೆಗೆ 1.4 ಲಕ್ಷ ಕೋಟಿ ರೂಪಾಯಿ ಗಳನ್ನು ಭಾರತ ಇಲ್ಲಿ ಹೂಡಿದೆ. ಭಾರತವು ಮಾರಿಷಸ್ನಲ್ಲಿ ರೇಡಾರ್ ಹಾಗೂ ಜಂಟಿ ಮಾನಿಟರಿಂಗ್ ವ್ಯವಸ್ಥೆ ಸ್ಥಾಪಿಸಿದೆ. ಮಾರಿಷಸ್ನ ಗುರುಗ್ರಾಮ್ನಲ್ಲಿರುವ ಇನ್ಫರ್ಮೇಷನ್ ಫ್ಯೂಷನ್ ಸೆಂಟರ್ IFC ಗುಪ್ತಚರ ಹಾಗೂ ಮೇಲ್ವಿಚಾರಣೆಗಾಗಿ ಕೆಲಸ ಮಾಡುತ್ತಿದೆ.
ಮಾರ್ಚ್ 11, 2024 2 ದಿನಗಳ Mauritius ಪ್ರವಾಸಕ್ಕೆಂದು ಪ್ರಧಾನಿ Narendra Modi ಅವರು ಆ ದ್ವೀಪಕ್ಕೆ ಕಾಲಿಟ್ಟರು. ಭಾರತದ ಈ ಗಣ್ಯಾತಿಗಣ್ಯ ವ್ಯಕ್ತಿಯನ್ನು ಸ್ವಾಗತಿಸಲು ಮಾರಿಷಸ್ನ ಮಹಿಳೆಯರು ಬಿಹಾರಿ ಉಡುಗೆ ಧರಿಸಿ, ಕೈಯಲ್ಲಿ ತಾಳ ಹಿಡಿದು ಗೀತ ಗವಾಯಿ ಹಾಡಿದ್ದರು. ಭಾರತದಿಂದ ಸುಮಾರು 5110 ಕಿಲೋಮೀಟರ್ ದೂರವಿರುವ ದ್ವೀಪ ರಾಷ್ಟ್ರದಲ್ಲಿ ಅದೇಗೆ ಭಾರತ ಛಾಯೆ ಈ ಪರಿ ಹಸಿರಾಗಿದೆ, ಇದೊಂದು ಕೌತುಕವಾಗಿದೆ. ದ್ವೀಪ ರಾಷ್ಟ್ರದ ಹಿಂದಿದೆ ಭಾರತೀಯರ ಬೆವರಿನ ಕತೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.